ಈಗ ಇರೋ ಈ ಸುಮ್ಮನೆ ಇದ್ರೆ ನನಗೆ ಪಶ್ಚಾತ್ತಾಪ ಈಗ ಎದುರಾಗ್ತಾ ಇದೆ, ಆ ಕಾರಣಕ್ಕೆ ನಾನು ಇವತ್ತು ಸತ್ಯ ಹೊರಗ್ ಬರ್ಬೇಕು ಅಂತೇಳಿ ದೂರನ್ನ ಕೊಡ್ತಾ ಇದ್ದೀನಿ ಅಂತೇಳಿ ಅವನು ದೂರನ್ನ ದಾಖಲಿಸಿದ್ದ. ಸೊ ಆ ಕಾರಣಕ್ಕೆ ನಾವು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದೇವೆ. ಈಗ SIT ಅವನು ತೋರಿಸಿದ ಜಾಗಗಳನ್ನ ಈಗ ಬಗೆದಿದೆ. ಒಂದರಲ್ಲಿ ಅಸ್ಥಿ ಪಂಜರ ಸಿಗತ್ತೆ, ಮತ್ತೊಂದರಲ್ಲಿ ಮೂಳೆಗಳು ಸಿಗತ್ತೆ. ಜೊತೆಗೆ ಕೆಲವು ಗುಂಡಿಗಳ ಮಣ್ಣನ್ನು ಕೂಡ ನಾವು FSLಗೆ ರವಾನೆ ಮಾಡಿದ್ದೇವೆ. ಅವನು ತಂದಿದ್ದಂತಹ ತಲೆಬುರುಡೆಯನ್ನು ಕೂಡ FSLಗೆ ಕಳಿಸಿದ್ದೇವೆ. FSL ನಿಂದ ವರದಿ ಬರಬೇಕು. ವರದಿ ಬಂದ ನಂತರ ಅದರಲ್ಲಿ ಸತ್ಯಾಂಶ ಏನಿದೆ ಅದರ ಮೇಲೆ ನಾವು ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತ ಹೇಳಿ ಪರಮೇಶ್ವರ್ ಅವರು ಬಹಳ ಸ್ಪಷ್ಟವಾಗಿ ಇವತ್ತು ಸದನಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಅಂದ್ರೆ FSL ನಿಂದ ಇನ್ನೂ ಕೂಡ ವರದಿ ಬರಬೇಕಾಗತ್ತೆ. ವರದಿಯಲ್ಲಿ ಏನಿದೆ, ಅಸ್ಥಿ ಪಂಜರ ಯಾರದ್ದು, ಅದು ಸಾಮ್ಯತೆ ಇದೆಯಾ, ಇವನೇ ಅದನ್ನ ಹೂತಿದ್ದ, ಜೊತೆಗೆ ಸಿಕ್ಕಂತಹ ಮೂಳೆಗಳು ಬೇರೆ ಗುಂಡಿಯಲ್ಲಿ ಸಿಕ್ಕಿರುವಂತಹ ಮೂಳೆಗಳು ಯಾರಿಗೆ ಸೇರಿದ್ದು, ಇದೆಲ್ಲದರ ಬಗ್ಗೆ ಕೂಡ ತನಿಖಾ ವರದಿ ಬರ್ಬೇಕಾಗತ್ತೆ. ವರದಿ ಬಂದ ನಂತರ ನಮ್ಮ ತನಿಖೆಯನ್ನ ಮುಂದುವರಿಸ್ತೇವೆ. ಇಲ್ಲಿಯವರೆಗೆ ತನಿಖೆ ಆಗ್ತಾ ಇಲ್ಲ. ಇಲ್ಲಿಯವರೆಗೆ ನಡೆದಿರುವಂತದ್ದು ಕೇವಲ ಶೋಧನಾ ಕಾರ್ಯ. ವ್ಯಕ್ತಿ ದೂರನ್ನ ಕೊಟ್ಟಂತವನು ಏನು ಜಾಗಗಳನ್ನ ತೋರಿಸಿದ್ದ ಅದನ್ನ ಬಗೆದು ತೆಗೆಯುವಂತ ಒಂದು ಕೆಲಸವನ್ನ ಅಷ್ಟೇ ಈಗ ಮಾಡಲಾಗಿದೆ. ಇನ್ನು ಮುಂದೆ FSL ವರದಿ ಬಂದ ನಂತರ ಅದರ ಬಗ್ಗೆ ತನಿಖೆ ನಾವು ಮುಂದುವರಿಸ್ತೇವೆ. ಹಾಗಾಗಿ ಸದ್ಯಕ್ಕೆ ತನಿಖೆ ವರದಿ ಬರುವವರೆಗೂ ಯಾವುದೇ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಪರಮೇಶ್ವರ್ ಅವರು ಇವತ್ತು ಹೇಳಿದ್ದಾರೆ. ಆದ್ರೆ ಪ್ರತಿಪಕ್ಷಗಳು ಇದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಒಂದು ಕಡೆ ನೀವೇ ಸರ್ಕಾರ ಈಗ ಪ್ರಗತಿಪರರು ಮತ್ತೆ ಬೇರೆಯವರ ಒತ್ತಡಕ್ಕೆ ಮಣಿದು ಇವತ್ತು ನೀವು ತನಿಖೆಗೆ ಕೊಟ್ಟಿದ್ದೀರಿ, ಹಾಗಾಗಿ ತನಿಖಾ ವರದಿ ಎಲ್ಲೂ ಕೂಡ ಸತ್ಯಾಂಶಗಳನ್ನ ನೀವು ಹೇಳ್ತಾ ಇಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳು ಆಗ್ತಾ ಇದೆ. ವಾಸ್ತವಾಂಶವನ್ನ ಇವತ್ತು ನೀವು ಮುಚ್ಚಿಡ್ತಾ ಇದ್ದೀರಾ. ಇದರ ಹಿಂದೆ ಸರ್ಕಾರವೇ ಕೈ ಜೋಡಿಸಿದಂತೆ ಕಾಣಿಸ್ತಾ ಇದೆ ಅನ್ನುವಂತ ಆರೋಪವನ್ನ ಸುನೀಲ್ ಕುಮಾರ್ ಅವರು ಮಾಡ್ತಾರೆ. ಹಾಗಾಗಿ ಸದನದಲ್ಲಿ ಪರ ವಿರೋಧ ಚರ್ಚೆಗಳು ಶುರುವಾಗತ್ತೆ. ಆಡಳಿತ ಪಕ್ಷದ ಸದಸ್ಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಇನ್ನು ಮತ್ತೊಂದು ಕಡೆ ಪ್ರತಿಪಕ್ಷ ಶಾಸಕರು ಕೂಡ ಇದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಸದನದಲ್ಲಿ ಸದ್ದುಗದ್ದಲ ಹೆಚ್ಚಾಗತ್ತೆ. ಆ ಕಾರಣಕ್ಕೆ ಸ್ಪೀಕರ್ ಅವರು 10 ನಿಮಿಷಗಳ ಕಾಲ ಈಗ ಕಲಾಪವನ್ನ ಮುಂದೂಡಿದ್ದಾರೆ. ಕಲಾಪ ಮತ್ತೆ ಪ್ರಾರಂಭವಾದ ನಂತರ ಮತ್ತೆ ಇದರ ಬಗ್ಗೆ ಚರ್ಚೆಗಳು ಮುಂದುವರಿಯುತ್ತೆ ದಶರಥ್.
ಇದರ ಜೊತೆಗೆ ಇದು ರಾಜಕೀಯವಾಗಿ ಚರ್ಚೆಯಾಗಲಿಕ್ಕೆ ಶುರುವಾಗಿದೆ. ಸದನದ ಚರ್ಚೆಯ ದಿಕ್ಕನ್ನು ನೀವು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಇದು ಹೈಕಮಾಂಡ್ ಆದೇಶದ ಮೇಲೆಗೆ ಕಾಂಗ್ರೆಸ್ ಈ ರೀತಿ SIT ಮಾಡಿದೆ, ವರ್ಚಸ್ಸನ್ನ, ಹಿಂದೂ ದೇವಾಲಯದ ವರ್ಚಸ್ಸನ್ನು ಕಳಿಬೇಕು ಅನ್ನುವ ಕಾರಣಕ್ಕಾಗಿ ಅಂತೇಳಿ ಸುನಿಲ್ ಕುಮಾರ್ ಮಾತನಾಡ್ತಿದ್ರು. ಇಲ್ಲೊಂದು ಕಡೆ ಇದು ತನಿಖೆ, ಶೋಧ, ಸತ್ಯಾಸತ್ಯತೆ ಬದಲಾಗಿ ರಾಜಕೀಯವಾಗಿ ತಿರುವು ಪಡೆದುಕೊಂಡಿಲ್ವಾ ಇದು ಅಂತ ಹೇಳಿ.
ಸಹಜವಾಗಿ ದಶರಥ್, ಈಗ ಸುನೀಲ್ ಕುಮಾರ್ ಅವರು ಕೂಡ ಎತ್ತಾ ಇರುವಂತದ್ದು ಹಾಗೆ, ಈಗ ತಲೆಬುರುಡೆಯನ್ನ ವ್ಯಕ್ತಿ ತರ್ತಾನೆ, ತಂದ ನಂತರ ತಲೆಬುರುಡೆಯನ್ನ ನೀವು ಅವನು ಎಲ್ಲಿಂದ ತಂದ ಅನ್ನುವಂಥದ್ದನ್ನ ಏನಾದ್ರೂ ತನಿಖೆಗೆ ಒಳಪಡಿಸಿದ್ದೀರಾ? ಅವನ ಮೇಲೆ ಯಾಕೆ ತನಿಖೆಯನ್ನ ಮಾಡ್ತಾ ಇಲ್ಲ? ಕ್ಷೇತ್ರದ ವರ್ಚಸ್ಸನ್ನ ಕಳಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಅಪಪ್ರಚಾರವನ್ನ ಮಾಡ್ಬೇಕು ಅನ್ನುವಂತ ಕಾರಣಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದೀರಿ. ಈ ಒಂದು ಆರೋಪವನ್ನ ಈಗ ಸುನೀಲ್ ಕುಮಾರ್ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗೆ ಬಿಜೆಪಿ ಶಾಸಕರು ಕೂಡ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. r ashok ಅವರು ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅಂದ್ರೆ ಯಾಕೆ ಒಂದು ತಲೆಬುರುಡೆಯನ್ನ ತಂದಿದ್ದಾನೆ ಅಂದ್ರೆ ಎಲ್ಲಿಂದ ತಂದ, ಹೇಗೆ ತಂದ, ಅದಕ್ಕೆ ಅನುಮತಿಯನ್ನ ಕೊಟ್ಟಂತವ್ರು ಯಾರು, ಇದೆಲ್ಲದರ ಬಗ್ಗೆ ನೀವು ಸರ್ಕಾರ ನೋಡ್ಬೇಕಾಗಿತ್ತು. ಅವನು ತಲೆಬುರುಡೆ ತಂದ ಅನ್ನುವಂತ ಕ್ಷಣಕ್ಕೆ ನೀವು SIT ತನಿಖೆಗೆ ಕೊಡ್ತೀರಿ ಅಂದ್ರೆ ಇದರ ಹಿಂದಿರುವಂತಹ ಉದ್ದೇಶ ಏನು, ಯಾರು ಒತ್ತಡವನ್ನ ತಂದಿದ್ದಾರೆ, ಇದರ ಬಗ್ಗೆ ಕೂಡ ತನಿಖೆ ಆಗಬೇಕಲ್ಲ. ಈ ತನಿಖೆಯನ್ನ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ? ಪರೋಕ್ಷವಾಗಿ ಸರ್ಕಾರವೇ ಇದಕ್ಕೆ ಕುಮ್ಮಕ್ಕನ್ನ ಕೊಡ್ತಾ ಇದೆ ಅನ್ನುವಂತಹ ಅನುಮಾನಗಳು ಇವತ್ತು ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆಗಳು ಶುರುವಾಗ್ತಾ ಇದೆ. ಜನಸಾಮಾನ್ಯರಿಗೆ ಬೇರೆ ಸಂದೇಶವನ್ನ ಇವತ್ತು ಕೊಡ್ತಾ ಇದೆ. ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಹೋಗುವಂತೆ ಇವತ್ತು ಆಗ್ತಾ ಇದೆ ಅನ್ನುವಂತ ಆರೋಪವನ್ನ ಬಿಜೆಪಿ ಶಾಸಕರು ಮಾಡ್ತಾರೆ. ಅದಕ್ಕೆ ಆಡಳಿತ ಪಕ್ಷದ ಶಾಸಕರಿಂದ ಆಕ್ಷೇಪಗಳು ವ್ಯಕ್ತವಾಗತ್ತೆ. ಹಾಗಾಗಿ ಈಗ ಕಲಾಪವನ್ನ ಮುಂದೂಡಲಾಗಿರುವಂತದ್ದು ದಶರಥ್.
Thank you Shivakumar ನಿಮ್ಮೆಲ್ಲ ಮಾಹಿತಿಗೆ.
ಥಳಿತಗಳ ನೋವಿನ ನೆನಪಿನ ಹೊರೆಯನ್ನು ಇನ್ನೂ ಹೊರಲು ನನ್ನಿಂದ ಸಾಧ್ಯವಿಲ್ಲ. ಈ ಮೂಲಕ ನಾನು ಬಹಿರಂಗಪಡಿಸುತ್ತಿರುವ ಕೊಲೆಯಾದ ಅನೇಕ ಪುರುಷರು ಮತ್ತು ಅತ್ಯಾಚಾರಕ್ಕೊಳಗಾಗಿ ಕೊಲೆಗಳಾದ ಅನೇಕ ಯುವತಿಯರು ಮತ್ತು ಮಹಿಳೆಯರ ಗ್ರಾಮೀಣ.
ಇದು ಈವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.